ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಜಲಾಶಯದಲ್ಲಿ ಸತ್ಯಾಗ್ರಹ ಧರಣಿ ಹಮ್ಮಿಕೊಳ್ಳಲಾಗಿದೆ. ಭಾರತೀಯ ದ್ರಾವಿಡ ದಲಿತ ಸೇನಾ ಸಂಘಟನೆಯ ವತಿಯಿಂದ ಭ್ರಷ್ಟ ಅಧಿಕಾರಿಗಳಿಗೆ ವಜಾ ಮಾಡಬೇಕು ಎಂದು ಮಹಿಳೆಯರು ಹಾಗೂ ವಿರುದ್ಧರು ಅನೇಕರು ಜನರು ಈ ಸತ್ಯಾಗ್ರಹದಲ್ಲಿ ಭಾಗಿಯಾಗಿದ್ದಾರೆ. ಆದ ಕಾರಣ ಮೇಲಾಧಿಕಾರಿಗಳು ಕೂಡಲೇ ಇವರ ಕಷ್ಟಗಳನ್ನು ಪರಿಹರಿಸಿ ಅನುಕೂಲ ಮಾಡಿಕೊಡಬೇಕು ಎಂದು ಸತ್ಯಾಗ್ರಹದಲ್ಲಿ ಕೂಗಿ ಕೇಳು ಬರುತ್ತಿದೆ. ಸತ್ಯಾಗ್ರಹದಲ್ಲಿ ಭಾಗಿಯಾದವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ವರದಿ ಮುಸ್ತಾಕ್ ಎಂ ಮುಲ್ಲಾ, ವಿಜಯಪುರ.
ಏನು ಹಾಕೋದು? ಏನು ಹಾಕೋದು? ಹಾಂ, ಫೋನು ಹತ್ತಲ್ಲಪ್ಪ. ನಾ ಫೋನ್ ಹತ್ತಿ ಹಚ್ತೀನಿ.
ನಮಸ್ಕಾರಗಳು. ಹೇಳ್ರಿ, ಏನು ಸ್ಟ್ರೈಕ ಏನದ್ರಿ?
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಹೇಳ್ರಿ ಅಮ್ಮ, ಏನದ ನಿಮ್ಮದು?
ಅವರು ಬೆಸ್ಟ್ ಸರ್ಕಾರನ ಎಲ್ಲಾರನ್ನ ಅವ್ರು ವಜಾ ಮಾಡ್ಬೇಕ್ರಿ. ಇದು ನ್ಯಾಯ ನಮಗೆ ಸಿಗ್ಬೇಕ್ರಿ.
ಎಲ್ಲರೂ ವಜಾ ಮಾಡಬೇಕು, ನ್ಯಾಯ ಸಿಗಬೇಕು.
ಹಾಂ, ಹ್ಞೂ, ಸಿಗ್ಬೇಕ್ರಿ.
ಹಾಂ, ನ್ಯಾಯ ಸಿಗುತ್ತಾನ ನೀವು ಸತ್ಯಾಗ್ರಹಕ್ಕೆ ಹೇಳಲ್ಲ.
ನಾವು ಸತ್ಯ ಹೇಳಲ್ರಿ. ಹಾಂ, ಸತ್ಯ ಉಪವಾಸ ಸತ್ಯಾಗ್ರಹ ಅದೀವಿ ರೀ ನಾವು.
ಹಾಂ, ಇದು ಉಪವಾಸ ಸತ್ಯಾಗ್ರಹ ಅದ. ಹಾಂ ಹಾಂ, ಓಕೆ, ಹೇಳ್ರಿ.
ಹ್ಞೂ, ಆದ್ರೆ ಇದು ನ್ಯಾಯ ಸಿಗತನ ನಾವು ಹೋಗುದಿಲ್ಲ ರೀ.
ನ್ಯಾಯ ಸಿಗುತ್ತಾನ ಹೇಳಲ್ಲ.
ಹ್ಞೂ, ಹೇಳಲ್ರಿ.
ಏನದ ನಿಮ್ಮ ಹೆಸರು?
ಒಂದು 20 ಜನ ಬಂದೀವಿ ರೀ.
20 ಜನ ಬಂದಿರಿ.
ಹಾಂ.
ಓಕೆ, ಈ ನ್ಯಾಯ ಸಿಗುವವರೆಗೂ ನಿಮ್ಮ ಹೋರಾಟ ನಿರಂತರವಾಗಿ.
ಹ್ಞೂ ಹ್ಞೂ ಹ್ಞೂ, ಹೋರಾಟ ಮಾಡ್ತೇವೆ ರೀ ನಾವು.
ಓಕೆ ರೀ, ಧನ್ಯವಾದ. ಸರ ಹೇಳ್ರಿ, ಏನು ಅನಿಸಿಕೆ?
ಎಲ್ರಿಗೂ ಕ್ರಾಂತಿಕಾರಿ ಜೈ ಭೀಮ. ಇವತ್ತಿನ ವಿಷಯದಲ್ಲಿ ಕೂತದ್ದೇನಪ್ಪ ಅಂದ್ರೆ, ನಾವು ಸುಮಾರು 15ನೇ ತಾರೀಕು 11 ತಿಂಗಳೊಳಗೆ ನಾವು ಕ್ಯಾನಲ್ ಕಳಪೆ ಕಾಮಗಾರಿ ಆಗ್ಯಾವ ಅಂತೇಳಿ ಕೇಸಂದ್ರೆ ಏನದ ಅರ್ಜಿ ಮಾಡಿದ್ದೇವೆ.
ಅರ್ಜಿ ಮಾಡಿದಾಗ ಮೇಲೆ SC ಬರತಕ್ಕಂಥ ಗೋವಿಂದ ರಾಠೋಡ್ ಅವರಿಗೆ ಮತ್ತು ಶಿವಗುಣಸ್ ಅವರಿಗೆ ಮತ್ತು ಶ್ರೀಶೈಲ್ ಅವರಿಗೆ ಅರ್ಜಿ ಮಾಡಿದಾಗ ಅವ್ರು ಅರ್ಜಿ ಗಮನಿಸಲಾರ. ಇವತ್ತಿಗೆ 8 ತಿಂಗಳಾಯ್ತು. ಯಾಕೆ ಮಾಡ್ರಿ, ಏನು ಮಾಡ್ರಿ, ಫೋಟೋ ಸಮೇತ ವಿಡಿಯೋ ಸಮೇತ ಕೆಲಸ ಕಳಪೆ ಆಗ್ಯದ ಸರ. ರೈತರಿಗೆ ಅನಾನುಕೂಲ ಆಗ್ಲಕತ್ತಿಲ್ಲ, ಭಾಳ ಸಮಸ್ಯೆ ಆಗ್ಲಕತ್ತೈತಿ ಅವ್ರಿಗೆ. ಕೆಲಸ ಏನೋ ನೀರೇ ಬಿಟ್ಟಿಲ್ಲ, ಒಡೆದೋಗ್ಯಾವ ಅಂತೇಳಿ ನಾವೇನಾದ್ರು ಅರ್ಜಿ ಮಾಡಿದ್ರೆ ಅವ್ರಿಗೆ ಕ್ಯಾರಿ ಅಂತೇಳಿ ಮಾತಾಡಲಿಲ್ಲ ಯಾರು ಅಧಿಕಾರಿಗಳು. ಈ ಅಧಿಕಾರಿಗಳು
ಈ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದು ನಿಮ್ಮ ಗಮನಕ್ಕೆ ಏನ್ರಿ ಹೇಳ್ಯಾರೇನ್ರಿ?
ಇಲ್ರಿ, ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಬಂದಿದ್ರಿ ಸರ್. ಕಳಸ ಸರ್ ಅಂತ ಬಂದು ನಮ್ದು ಏನು ಮನೆ ಅದಪ್ಪ ನಿಮ್ದು ಬಂದು ಕೇಳ್ಕೊಂಡು ಅವ್ರು ಸಾಹೇಬ್ರಿಗೆ ಹೇಳ್ತೇವೆ, ನಿಮ್ದು ಏನಾದ್ರು ಹೇಳ್ರಿ ಅಂತಂದಾಗ ನಾವು ಅದು ಲೆಟರ್ ಪಡ ಮುಖಾಂತರ ಬರ್ದು ಕೊಟ್ಟೇವ್ರಿ ಸರ.
ಹಾಂ,
ನಮ್ಮ ಉದ್ದೇಶ ಇಷ್ಟೇ ಸರ, ಕ್ಯಾನಲ್ಗಳು ಭಾಳ ಕಳಪೆಯಾಗಿ ಈಗ ನೀರು ಬಿಡೋರು ಹರಿದೋಗ್ಯಾವ. ಅದಕ್ಕಾಗಿ ಅಧಿಕಾರಿಗಳಿಗೆ ಕಾರ್ ಕೊಟ್ಟು ಇವ್ರಿಗೆ 2-2 ಲಕ್ಷ ಪೇಮೆಂಟ್ ಕೊಟ್ಟು ರೈತರಿಗೆ ಅನುಕೂಲ ಆಗಲಿ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅನುಕೂಲ ಆಗಲಿ, ಎಲ್ಲರೂ ಇದು ಒಳ್ಳೇದಾಗಲಿ ಅಂತ ಹೇಳಿ ಇವರಿಗೆ ಎಲ್ಲ ಅಧಿಕಾರಿಗಳು ಕೊಟ್ರೆ ಅಧಿಕಾರಿಗಳು ಎಲ್ಲರೂ ಸೇರಿ ಗುತ್ತಿಗೆದಾರ ಜೋಡಿ ಕಾಂಟ್ರಾಕ್ಟರ್ ಜೊತೆ ಶಾಮೀಲಾಗಿ ಏನದ ಒಟ್ಟು ಹೊಲಸು ಕೆಲಸ ಮಾಡ್ಯಾರ. ಯಾಕೆ ಹಿಂಗೆ ಮಾಡಿರಿ ಅಂತ ಕೇಳಿದಾಗ ಏನದ ನಮ್ಗೇನು ಉತ್ತರ ಕೊಡ್ಲಾರಕ. ಆಗ ನಮ್ಮ ಉದ್ದೇಶ ಏನಪ್ಪ ಅಂದ್ರೆ ಈಗ ಏನು ಭ್ರಷ್ಟ ಅಧಿಕಾರಿಗಳ ಹೆಸರೇನು ಹಾಕಿ ಇಲ್ಲಿ ಬ್ಯಾನರ್ದಾಗ ಆ ಅಧಿಕಾರಿಗಳ ಸೇವೆ ಒಂದು ವಜಾ ಮಾಡಬೇಕು. ಇವು 3 ಅಧಿಕಾರಿಗಳು ಇಲ್ಲಿದ್ದು ಭಾಳ ದಿನ ಆಯಿತು. ಇವ್ರಿಗೆ ಏನಪ್ಪ ಅಂದ್ರೆ ಯಾರಂದ್ರೂ ಭಯನೇ ಇಲ್ಲ, ಈ ಕೆಲಸದ ಭಯ ಇಲ್ಲ.
ಯಾರು ರೀ ಅಧಿಕಾರಿಗಳು ಹೆಸರು ಏನದ ರೀ?
ಅವರು ಗೋವಿಂದ ರಾಠೋಡ್ ಅಂತ ಹೇಳಿದ್ರು ಸರ್, SC ಅವರು, ಶಿವಗುಣಿಸಿ ಅವರು ಡಬಲಿ, ಶ್ರೀಶೈಲ್ ಬಿರಾದಾರ್ ಅಂತ ಹೇಳಿ AW.
ಹೌದು ರೀ. ಹಾಂ ರೀ. ಇವ್ರಿಗೆ ಅಮಾನತ್ ಆಗ್ಬೇಕು ರೀ.
ಇವ್ರು ಅಮಾನತ್ ಆಗ್ಬೇಕು ಅಂತೇಳಿ ಕೂತೇವೆ ಸರ್. ಇವ್ರು ಅಮಾನತ್ ಆಗ್ಲೇಬೇಕು ಸರ್. ಅಲ್ಲಿವರೆಗೆ ನಾವು ಇದು ಹೋರಾಟ ಬಿಡಲ್ಲ ಸರ್.
ಓಕೆ, ಧನ್ಯವಾದಗಳು. ಏನದ ನಿಮ್ಮ ಹೆಸರು ಏನದ ರೀ?
ಸೋಮು ಹಟ್ಟಿ, ಭಾರತೀಯ ದ್ರಾವಿಡ ದಲಿತ ಸಂಘಟನೆಯ ಜಿಲ್ಲಾಧ್ಯಕ್ಷ ಮಾತಾಡಿದ್ರಿ.
ಧನ್ಯವಾದಗಳು.